ಇಡೀ ನಗರಗಳನ್ನೇ ಬೂದಿಯಾಗಿಸಿ ಜಗತ್ತನ್ನು ಶಾಶ್ವತವಾಗಿ ಬದಲಿಸಿದ ಘಟನೆಗಳು. ಇದರ ಹಿಂದಿನ ಕಾರಣಗಳೇನು? ಬಳಸಿದ ಆ ಅಸ್ತ್ರಗಳ ಸ್ವರೂಪವೇನು? ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಮಸ್ಕಾರ. ಇಂದು ನಾವು ಆಗಸ್ಟ್ 1945ರಲ್ಲಿ ನಡೆದ ಕೆಲವು ನಿರ್ಣಾಯಕ ಘಟನೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತ ಇದ್ದೀವಿ. ಆ ಸಮಯದಲ್ಲಿ ಕೆಲವೇ ದಿನಗಳ ಅಂತರದಲ್ಲಿ ಎರಡು ಮಹಾನಗರಗಳ ಮೇಲೆ ಅಣುಬಾಂಬ್ ಹಾಕಲಾಯಿತು.
ಹೌದು.
ಆದ್ರೆ ಯಾಕೆ ಯಾಕೆ ಎರಡು ಬೇರೆ ಬೇರೆ ರೀತಿಯ ಬಾಂಬ್ಗಳನ್ನ ಬಳಸಿದ್ರು ಮತ್ತು ನಿರ್ದಿಷ್ಟವಾಗಿ ಹಿರೋಶಿಮಾ ಮತ್ತು ನಾಗಾಸಾಕಿಯನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು? ಇದರ ಹಿಂದಿನ ಉದ್ದೇಶಗಳೇನಿತ್ತು? ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಲ್ವಾ?
ಖಂಡಿತ ಮಾತಾಡೋಣ. ಇದು ತುಂಬಾ ಮುಖ್ಯವಾದ ವಿಷಯ.
ಸರಿ, ಹಾಗಿದ್ರ ಮೊದಲಿಗೆ ಆಗಸ್ಟ್ 6, 1945 ಹಿರೋಶಿಮಾ ಮೇಲೆ ಹಾಕಿದ ಆ ಮೊದಲ ಅಣುಬಾಂಬ್, ಅದರ ಬಗ್ಗೆ ಹೇಳಿ. ಅದು ಹೇಗಿತ್ತು, ಅದರ ಸ್ವರೂಪ?
ಖಂಡಿತ. ಆ ಮೊದಲ ಬಾಂಬ್ ಇದೆಯಲ್ಲ, ಅದಕ್ಕೆ ಒಂದು ಕೋಡ್ ನೇಮ್ ಇತ್ತು, ಲಿಟಲ್ ಬಾಯ್.
Little boy.
ಹೌದು. ಇದು ಯುರೇನಿಯಂ 235 ಅಂತಾರಲ್ಲ, ಆ ವಸ್ತುವನ್ನ ಬಳಸಿ ಮಾಡಿದ ಬಾಂಬ್.
Uranium, okay.
ಇದರ ಡಿಸೈನ್ ಅಂದ್ರೆ ವಿನ್ಯಾಸ, ಅದು ಸ್ವಲ್ಪ ಸರಳವಾಗಿತ್ತು. ಅದನ್ನ ಗನ್ ಟೈಪ್ ಡಿಸೈನ್ ಅಂತ ಕರೀತಾರೆ.
ಗನ್ ಟೈಪ್ ಅಂದ್ರೆ?
ಹೇಗೆ ಅಂದ್ರೆ, ಒಂದು ಬಂದೂಕಿಂದ ಗುಂಡು ಹಾರಿಸಿದ ಹಾಗೆ ಒಂದು ಯುರೇನಿಯಂ ತುಂಡನ್ನ ಇನ್ನೊಂದು ಯುರೇನಿಯಂ ತುಂಡಿನ ಕಡೆಗೆ ತುಂಬಾ ಸ್ಪೀಡಾಗಿ ಸ್ಫೋಟಕಗಳನ್ನ ಬಳಸಿ ಹೊಡೆಯೋದು.
ಓ, ಸರಿ ಸರಿ.
ಈ ಎರಡು ಚಿಟ್ಟ ತುಂಡುಗಳು ಅಂದ್ರೆ ಉಪಕ್ರಾಂತಿಕಾರಿ ದ್ರವ್ಯರಾಶಿಗಳು ಒಂದಕ್ಕೊಂದು ಸೇರಿದ ತಕ್ಷಣ ಅವು ಕ್ರಾಂತಿಕಾರಿ ದ್ರವ್ಯರಾಶಿ ಅಥವಾ ಕ್ರಿಟಿಕಲ್ ಮಾಸ್ ಅಂತಾರಲ್ಲ, ಆ ಸ್ಥಿತಿಗೆ ತಲುಪುತ್ತೆ. ಆಗ ತಕ್ಷಣವೇ ಪರಮಾಣು ಸರಪಳಿ ಕ್ರಿಯೆ ಅಂದ್ರೆ ನ್ಯೂಕ್ಲಿಯರ್ ಚೈನ್ ರಿಯಾಕ್ಷನ್ ಶುರುವಾಗ್ಬಿಡುತ್ತೆ. ಆಮೇಲೆ ನಿಮ್ಗೆ ಗೊತ್ತಿದೆ, ಭಯಂಕರ ಸ್ಫೋಟ.
ಇದರ ಶಕ್ತಿ ಎಷ್ಟಿತ್ತೋ ಮತ್ತೆ ಅದರ ಪರಿಣಾಮ?
ಅದರ ಸ್ಫೋಟಕ ಶಕ್ತಿ ಸುಮಾರು 15 ಕಿಲೋಟನ್ TNTಗೆ ಸಮ ಅಂತ ಅಂದಾಜು.
15 ಕಿಲೋಟನ್ ಅಂದ್ರೆ 15,000 ಟನ್ TNT ಸ್ಫೋಟಕಕ್ಕೆ ಸಮ ಅಲ್ವಾ?
ಹೌದು ಹೌದು, ಅಷ್ಟು ಶಕ್ತಿ. ಇದನ್ನ ಹಿರೋಶಿಮಾ ನಗರದ ಮೇಲೆ ಸುಮಾರು ಒಂದು 580 ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು ಎತ್ತರದಲ್ಲಿ ಸ್ಫೋಟಿಸಿದ್ರು.
ಅದರ ಪರಿಣಾಮ?
ಪರಿಣಾಮ ತುಂಬಾನೇ ಘೋರವಾಗಿತ್ತು. ತಕ್ಷಣವೇ, ಆ ಕ್ಷಣದಲ್ಲೇ ಸುಮಾರು 70ರಿಂದ 80 ಸಾವಿರ ಜನ ಸತ್ತೋದ್ರು ಅಂತ ಅಂದಾಜು.
ಅಯ್ಯೋ.
ಅಷ್ಟೇ ಅಲ್ಲ, ಆಮೇಲೆ ವಿಕಿರಣದಿಂದ ಅಂದ್ರೆ ರೇಡಿಯೇಷನ್ನಿಂದ ಮತ್ತೆ ಗಾಯಗಳಿಂದ ಇನ್ನೂ ಸಾವಿರಾರು ಜನ ಸತ್ತೋದ್ರು.
ಇದು ಯುದ್ಧದಲ್ಲಿ ಬಳಸಿದ ಮೊದಲ ಅಣುಬಾಂಬ್ ಆಗಿತ್ತು.
ನಿಜವಾಗ್ಲೂ ಭಯಾನಕ, ಕೇಳೋದಕ್ಕೆ ಕಷ್ಟ ಆಗ್ತಿದೆ. ಆದರೆ ಇಲ್ಲಿ ಒಂದು ಆಶ್ಚರ್ಯದ ವಿಷಯ ಅಂದ್ರೆ, ಕೇವಲ 3 ದಿನಗಳ ನಂತರ ಆಗಸ್ಟ್ 9ನೇ ತಾರೀಕು ಇನ್ನೊಂದು ಬಾಂಬ್ ಹಾಕಿದ್ರು. ಇದರ ಅವಶ್ಯಕತೆ ಏನಿತ್ತು? ಮೊದಲನೆಯದಕ್ಕಿಂತ ಇದು ಭಿನ್ನವಾಗಿತ್ತಾ?
ಹೌದು, ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್ ಮತ್ತೆ ಮಹತ್ವದ ವಿಷಯ ಕೂಡ. ಆ ಎರಡನೇ ಬಾಂಬ್ ಇದೆಯಲ್ಲ, ಅದಕ್ಕೆ ಫ್ಯಾಟ್ ಮ್ಯಾನ್ ಅಂತ ಕೋಡ್ ನೇಮ್.
Fat man.
ಇದನ್ನ ನಾಗಾಸಾಕಿ ಮೇಲೆ ಹಾಕಿದ್ರು. ಇದು ಮೊದಲನೇ ಬಾಂಬ್ ಅಂದ್ರೆ ಲಿಟಲ್ ಬಾಯ್ಗಿಂತ ತಾಂತ್ರಿಕವಾಗಿ ತುಂಬಾನೇ ಬೇರೆ ಇತ್ತು.
ಓ, ಹಾಗೇನಾ? ಹೇಗೆ?
ಇದು ಪ್ಲುಟೋನಿಯಂ 239 ಅನ್ನೋ ವಸ್ತುವನ್ನ ಬಳಸಿ ಮಾಡಿದ್ರು. ಲಿಟಲ್ ಬಾಯ್ ಯುರೇನಿಯಂ ಆಗಿದ್ರೆ ಇದು ಪ್ಲೂಟೋನಿಯಂ.
ಪ್ಲೂಟೋನಿಯಂ, ಓಕೆ, ಬೇರೆ ಮಟೀರಿಯಲ್.
ಹೌದು. ಮತ್ತೆ ಇದರ ಡಿಸೈನ್ ಕೂಡ ಬೇರೆ. ಇದು ಇಂಪ್ಲೋಷನ್ ಟೈಪ್ ಡಿಸೈನ್ ಅಂತ ಹೇಳ್ತಾರೆ.
ಇಂಪ್ಲೋಷನ್ ಟೈಪ್ ಅಂದ್ರೆ ಏನು? ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಅಂದ್ರೆ ಪ್ಲುಟೋನಿಯಂನ ಒಂದು ಗೋಳ, ಒಂದು ಬಾಲ್ ಥರ ಇರುತ್ತೆ. ಅದರ ಸುತ್ತಲೂ ತುಂಬಾ ಶಕ್ತಿಶಾಲಿಯಾದ ಸಾಂಪ್ರದಾಯಿಕ ಸ್ಫೋಟಕಗಳನ್ನ, ಅಂದ್ರೆ ಕನ್ವೆನ್ಷನಲ್ ಎಕ್ಸ್ಪ್ಲೋಸಿವ್ಸ್ನ ಜೋಡಿಸಿರ್ತಾರೆ. ಆಮೇಲೆ ಆ ಎಲ್ಲ ಸ್ಫೋಟಕಗಳನ್ನ ಒಂದೇ ಸಾರಿ ಏಕಕಾಲದಲ್ಲಿ ಸ್ಫೋಟಿಸ್ತಾರೆ. ಆಗ ಏನಾಗುತ್ತೆ ಅಂದ್ರೆ, ಆ ಹೊರಗಿನ ಸ್ಫೋಟದಿಂದ ಉಂಟಾಗುವ ಅತಿಯಾದ ಒತ್ತಡ ಇದೆಯಲ್ಲ, ಅದು ಪ್ಲುಟೋನಿಯಂ ಗೋಳವನ್ನ ಒಳಮುಖವಾಗಿ ಅಂದ್ರೆ ಇಂಪ್ಲೋಡ್ ಮಾಡುತ್ತೆ, ಎಲ್ಲ ಕಡೆಯಿಂದ ಗಟ್ಟಿಯ ಹಿಚ್ಕದಾಗೆ.
ಓ, ಸರಿ ಸರಿ.
ಈ ರೀತಿ ಹಿಚುಕಿದಾಗ ಪ್ಲೂಟೋನಿಯಂನ ಸಾಂದ್ರತೆ ಅಂದ್ರೆ ಡೆನ್ಸಿಟಿ ತಕ್ಷಣಕ್ಕೆ ಜಾಸ್ತಿಯಾಗಿ ಅದು ಕ್ರಾಂತಿಕಾರಿ ದ್ರವ್ಯರಾಶಿಯನ್ನ ತಲುಪುತ್ತೆ. ಆಗ ಪರಮಾಣು ಸ್ಫೋಟ ಆಗುತ್ತೆ.
ಅಬ್ಬಾ, ಇದು ಕೇಳೋಕೆ ಗನ್ ಟೈಪ್ಗಿಂತ ತುಂಬಾ ಸಂಕೀರ್ಣ ಅನ್ಸುತ್ತೆ.
ಹೌದು, ಇದು ಗನ್ ಟೈಪ್ಗಿಂತ ಹೆಚ್ಚು ಕಾಂಪ್ಲೆಕ್ಸ್. ಆದರೆ ಪ್ಲುಟೋನಿಯಂಗೆ ಈ ಇಂಪ್ಲೋಷನ್ ಡಿಸೈನ್ ಹೆಚ್ಚು ಪರಿಣಾಮಕಾರಿ.
ಇದರ ಶಕ್ತಿ ಎಷ್ಟಿತ್ತು? ಲಿಟಲ್ ಬಾಯ್ಗಿಂತ ಹೆಚ್ಚಾ?
ಹೌದು, ಸ್ವಲ್ಪ ಹೆಚ್ಚು. ಫ್ಯಾಟ್ಮ್ಯಾನ್ನ ಶಕ್ತಿ ಸುಮಾರು 21 ಕಿಲೋಟನ್ TNTಗೆ ಸಮವಾಗಿತ್ತು. ಲಿಟಲ್ ಬಾಯ್ 15 ಕಿಲೋಟನ್, ಆದರೆ ಇದು 21.
ಹಾಗಾದ್ರೆ ಒಂದೇ ಯುದ್ಧದಲ್ಲಿ ಎರಡು ಬೇರೆ ಬೇರೆ ಅಣುವಸ್ತ್ರ ತಂತ್ರಜ್ಞಾನಗಳನ್ನ America ಪರೀಕ್ಷೆ ಮಾಡಿದ ಹಾಗಾಯ್ತು.
ಹೌದು, ಖಂಡಿತವಾಗಿಯೂ. ಒಂದು ಯುರೇನಿಯಂ ಗನ್ ಟೈಪ್, ಇನ್ನೊಂದು ಪ್ಲೂಟೋನಿಯಂ ಇಂಪ್ಲೋಷನ್ ಟೈಪ್. ಎರಡು ಟೆಕ್ನಾಲಜಿಗಳನ್ನ ಅವರು ಯುದ್ಧದ ಪರಿಸ್ಥಿತಿಯಲ್ಲಿ ಪರೀಕ್ಷಿಸಿದಂತಾಯ್ತು.
ನಾಗಸಾಕಿಯೇ ಅವರ ಮೊದಲ ಆಯ್ಕೆಯಾಗಿತ್ತಾ ಅಥವಾ ಬೇರೆ ಪ್ಲಾನ್ ಇತ್ತಾ?
ಇಲ್ಲ, ಆಕ್ಚುಲಿ ಫ್ಯಾಟ್ಮ್ಯಾನ್ಗೆ ಮೂಲ ಟಾರ್ಗೆಟ್ ಅಂದ್ರೆ ಮೊದಲ ಗುರಿ ಕುಕುರಾ ಅನ್ನೋ ನಗರವಾಗಿತ್ತು.
ಕುಕುರಾ?
ಹೌದು. ಆದರೆ ಆಗಸ್ಟ್ 9ರಂದು ಬಾಂಬ್ ಹೊತ್ತಿದ್ದ B-29 ವಿಮಾನ ಕುಕುರಾ ತಲುಪಿದಾಗ ಅಲ್ಲಿ ತುಂಬಾ ಮೋಡ ಕವಿದಿತ್ತು ಮತ್ತೆ ಹೊಗೆನೂ ಇತ್ತು. ಹಾಗಾಗಿ ಅವರಿಗೆ ಬಾಂಬ್ ಹಾಕಬೇಕಾದ ನಿಖರವಾದ ಜಾಗ ಕಾಣಿಸ್ಲಿಲ್ಲ. ಪೈಲಟ್ಗಳು ಕೆಲವು ಹೊತ್ತು ಪ್ರಯತ್ನ ಪಟ್ಟರು, ಆದರೆ ಸಾಧ್ಯ ಆಗ್ಲಿಲ್ಲ.
ಆಮೇಲೆ?
ಆಮೇಲೆ ನಿಯಮಗಳ ಪ್ರಕಾರ ಅವರು ಪರ್ಯಾಯ ಗುರಿಗೆ ಹೋಗ್ಬೇಕಾಯ್ತು.
ಆ ಪರ್ಯಾಯ ಗುರಿಯೇ ನಾಗಾಸಾಕಿ.
ಹಾಗಾಗಿ ನಾಗಾಸಾಕಿಯ ಮೇಲೆ ಬಿತ್ತು.
ಹೌದು, ನಾಗಾಸಾಕಿಯಲ್ಲಿ ಮೋಡ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಅಲ್ಲಿ ಹಾಕಿದ್ರು. ಅಲ್ಲಿನ ಭೌಗೋಳಿಕ ಪರಿಸ್ಥಿತಿ, ಅಂದ್ರೆ ಸುತ್ತಮುತ್ತ ಗುಡ್ಡಗಳಿರೋದ್ರಿಂದ ಸ್ಫೋಟದ ಪರಿಣಾಮ ಹಿರೋಶಿಮಾದಷ್ಟು ವಿಸ್ತಾರವಾಗಿ ಹರಡಲಿಲ್ಲ. ಸ್ವಲ್ಪ ಮಟ್ಟಿಗೆ ಅದು ಪರಿಣಾಮವನ್ನು ತಡೀತು.
ಆದ್ರೂ ಸಾವು ನೋವು.
ಖಂಡಿತ. ಅಲ್ಲಿನ ಗುಡ್ಡಗಾಡು ಪ್ರದೇಶ ಸ್ವಲ್ಪ ತಡೆದ್ರೂ ಸಹ ತಕ್ಷಣಕ್ಕೆ ಸುಮಾರು 40,000 ಜನ ಸತ್ತೋದ್ರು. ಇದು ಯುದ್ಧದಲ್ಲಿ ಬಳಸಿದ ಎರಡನೆಯ ಮತ್ತು ಇಲ್ಲಿಯವರೆಗಿನ ಕೊನೆಯ ಅಣುಬಾಂಬ್.
ಈಗ ಈ ನಗರಗಳ ಆಯ್ಕೆ ಬಗ್ಗೆ ಮಾತಾಡೋಣ. ಹಿರೋಶಿಮಾ ಮತ್ತು ನಾಗಾಸಾಕಿ ಇವನ್ನ ಯಾಕೆ ಆಯ್ಕೆ ಮಾಡಿದ್ರು? ಬೇರೆ ದೊಡ್ಡ ನಗರಗಳಿರ್ಲಿಲ್ವಾ ಜಪಾನಿನಲ್ಲಿ?
ಹೌದು, ಇದಕ್ಕೂ ಕೆಲವು ನಿರ್ದಿಷ್ಟ ಕಾರಣಗಳಿದ್ವು. ಒಂದಲ್ಲ, ಹಲವಾರು ಕಾರಣಗಳು.
ಹೇಳಿ.
ಮೊದಲನೇದಾಗಿ ಸೈನಿಕ ಪ್ರಾಮುಖ್ಯತೆ, ಮಿಲಿಟರಿ ಇಂಪಾರ್ಟೆನ್ಸ್. ಹಿರೋಶಿಮಾ ಅನ್ನೋದು ಅದು ದಕ್ಷಿಣ ಜಪಾನ್ನ ರಕ್ಷಣೆಗೆ ಬಹಳ ಮುಖ್ಯವಾದ ಸೇನಾ ಕೇಂದ್ರವಾಗಿತ್ತು. ಅಲ್ಲಿ ದೊಡ್ಡ ಸೇನಾ ನೆಲೆ, ಸಪ್ಲೈ ಡಿಪೋಗಳು ಎಲ್ಲ ಇದ್ವು.
ಸರಿ, ನಾಗಾಸಾಕಿ?
ನಾಗಾಸಾಕಿ ಒಂದು ದೊಡ್ಡ ಬಂದರು ನಗರವಾಗಿತ್ತು. ಅಲ್ಲಿ ದೊಡ್ಡ ದೊಡ್ಡ ಹಡಗುಗಳನ್ನ ಕಟ್ಟುವ ಕಾರ್ಖಾನೆಗಳು, ಅಂದ್ರೆ ಶಿಪ್ ಯಾರ್ಡ್ಗಳು, ಮತ್ತೆ ಬೇರೆ ಪ್ರಮುಖ ಕೈಗಾರಿಕೆಗಳೂ ಇದ್ವು. ಯುದ್ಧ ಸಾಮಗ್ರಿಗಳ ಉತ್ಪಾದನೆ ಆಗ್ತಿತ್ತು.
ಅಂದ್ರೆ ಎರಡೂ ನಗರಗಳು ಯುದ್ಧದ ದೃಷ್ಟಿಯಿಂದ ಮುಖ್ಯವಾಗಿದ್ವು.
ಹೌದು, ಬಹಳ ಮುಖ್ಯ. ಎರಡನೇ ಕಾರಣ ಭೌಗೋಳಿಕತೆ, ಜಿಯೋಗ್ರಫಿ.
ಅದು ಹೇಗೆ ಪರಿಣಾಮ ಬೀರಿತು?
ಎರಡೂ ನಗರಗಳು ಅವು ಬಹುತೇಕ ಸಮತಟ್ಟಾದ ಪ್ರದೇಶದಲ್ಲಿವೆ, ಆದರೆ ಸುತ್ತಲೂ ಬೆಟ್ಟಗಳಿವೆ. ಈ ಥರದ ಬಟ್ಟಲು ಆಕಾರದ ಕಣಿವೆ ಇದೆಯಲ್ಲ, ಇದು ಸ್ಫೋಟದ ತೀವ್ರತೆಯನ್ನ ಆ ನಗರದ ಮೇಲೆ ಕೇಂದ್ರೀಕರಿಸೋಕೆ ಸಹಾಯ ಮಾಡುತ್ತೆ ಅಂತ ಅಂದಾಜಿಸಲಾಗಿತ್ತು. ಹಾಗೂ ಸ್ಫೋಟದ ಪರಿಣಾಮ, ಡ್ಯಾಮೇಜ್ ಎಷ್ಟಾಯಿತು ಅಂತ ಅಳೆಯೋಕ್ಕೂ ಇದು ಅನುಕೂಲಕರವಾಗಿತ್ತು.
ಓಕೆ, ಇನ್ನೇನಾದ್ರೂ ಕಾರಣಗಳಿದ್ವಾ?
ಹೌದು, ಇನ್ನೊಂದು ಬಹುಮುಖ್ಯವಾದ ಕಾರಣ ಏನಂದ್ರೆ, ಈ ಎರಡೂ ನಗರಗಳನ್ನ ಹಿಂದಿನ ಬಾಂಬ್ ದಾಳಿಗಳಿಂದ, ಅಂದ್ರೆ ಸಾಂಪ್ರದಾಯಿಕ ಬಾಂಬುಗಳನ್ನ ಬಳಸಿ ಮಾಡೋ ದಾಳಿಗಳಿಂದ ಬಹುತೇಕವಾಗಿ ಉಳಿಸಲಾಗಿತ್ತು.
ಓ, ಅಂದ್ರೆ ಉದ್ದೇಶಪೂರ್ವಕವಾಗಿಯೇ.
ಹೌದು, ಉದ್ದೇಶಪೂರ್ವಕವಾಗಿಯೇ. ಯಾಕೆಂದ್ರೆ ಅಣುಬಾಂಬ್ನ ನಿಜವಾದ ಪೂರ್ಣ ಪ್ರಮಾಣದ ಪರಿಣಾಮ ಹೇಗಿರುತ್ತೆ ಅಂತ ನಿಖರವಾಗಿ ಅಧ್ಯಯನ ಮಾಡಬೇಕಿತ್ತು ಅವ್ರಿಗೆ. ಮೊದಲೇ ಬಾಂಬ್ ಬಿದ್ದು ಹಾಳಾಗಿದ್ದ ನಗರದ ಮೇಲೆ ಹಾಕಿದ್ರೆ ಈ ಹೊಸ ಬಾಂಬ್ನ ಪರಿಣಾಮವನ್ನ ಸರಿಯಾಗಿ ಅಳಿಯೋಕ್ಕಾಗಲ್ಲ ಅಲ್ವಾ?
ಹೌದು ಹೌದು, ಅರ್ಥ ಆಯ್ತು. ಅಂದ್ರೆ ಬಾಂಬ್ನ ಎಫೆಕ್ಟ್ ಅನ್ನ ಡೆಮಾನ್ಸ್ಟ್ರೇಟ್ ಮಾಡೋದೇ ಒಂದು ಉದ್ದೇಶವಾಗಿತ್ತು.
ಖಂಡಿತ. ಅದು ಒಂದು ರೀತಿಯ ಸೈಕೊಲಾಜಿಕಲ್ ವಾರ್ಫೇರ್ನ ಭಾಗ ಕೂಡ, ಮಾನಸಿಕ ಒತ್ತಡ ತಂತ್ರ.
ಹೇಗೆ?
ಜಪಾನ್ನ ನಾಯಕತ್ವ ಇದೆಯಲ್ಲ, ಅವ್ರಿಗೆ ಒಂದು ದೊಡ್ಡ ಶಾಕ್ ಕೊಡಬೇಕಿತ್ತು. ಈ ತರಹದ ವಿನಾಶಕಾರಿ ಅಸ್ತ್ರ ತಮ್ಮ ಹತ್ರ ಇದೆ ಅಂತ ತೋರಿಸಿ ಅವ್ರನ್ನ ಬೇಗ ಯುದ್ಧ ನಿಲ್ಲಿಸಿ ಬೇಷರತ್ ಶರಣಾಗತಿ ಆಗುವಂತೆ ಒತ್ತಾಯ ಮಾಡೋದು. ಇದು ಮುಖ್ಯ ಉದ್ದೇಶವಾಗಿತ್ತು.
ಬೇರೆ ನಗರಗಳನ್ನ, ಉದಾಹರಣೆಗೆ ಕ್ಯೋಟೋದಂತ ಸಾಂಸ್ಕೃತಿಕ ನಗರಗಳನ್ನ ಕೈಬಿಟ್ಟಿದ್ದು ಇದೇ ಕಾರಣಕ್ಕ?
ಅದನ್ನ ಟಾರ್ಗೆಟ್ ಲಿಸ್ಟ್ನಿಂದ ಉದ್ದೇಶಪೂರ್ವಕವಾಗಿ ತೆಗೆದುಹಾಕಿದ್ರು. ಯಾಕಂದ್ರೆ ಅದನ್ನ ನಾಶ ಮಾಡಿದ್ರೆ ಜಪಾನಿಯರ ಪ್ರತಿರೋಧ ಇನ್ನೂ ಹೆಚ್ಚಾಗಬಹುದು ಮತ್ತು ಯುದ್ಧಾನಂತರದ ಸಂಬಂಧಗಳಿಗೂ ಒಳ್ಳೇದಲ್ಲ ಅಂತ ಅಮೆರಿಕಾದ ಕೆಲವು ಅಧಿಕಾರಿಗಳು ವಾದಿಸಿದರು.
ಈಗ ಇನ್ನೊಂದು ಮುಖ್ಯ ಪ್ರಶ್ನೆ. ಮೊದಲ ಬಾಂಬ್ ಹಿರೋಶಿಮಾ ಮೇಲೆ ಹಾಕಿದ ನಂತರವೂ ಜಪಾನ್ ಶರಣಾಗಲಿಲ್ಲ. ಹಾಗಿದ್ದ ಮೇಲೆ ಆ ಎರಡನೇ ಬಾಂಬ್ ನಾಗಸಾಕಿ ಮೇಲಿನ ದಾಳಿ, ಅದು ನಿಜವಾಗ್ಲೂ ಬೇಕಿತ್ತಾ, ಅನಿವಾರ್ಯವಾಗಿತ್ತಾ? ಇದರ ಬಗ್ಗೆ ಈಗ್ಲೂ ಚರ್ಚೆ ಇದೆಯಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಇತಿಹಾಸದ ಬಹುದೊಡ್ಡ ಚರ್ಚಾಸ್ಪದ ವಿಷಯಗಳಲ್ಲಿ ಒಂದು. ಇವತ್ತಿಗೂ ಇದರ ಬಗ್ಗೆ ಭಿನ್ನಾಭಿಪ್ರಾಯಗಳಿವೆ.
ಯಾಕೆ ಅಷ್ಟು ಕಾಂಟ್ರವರ್ಸಿ?
ಯಾಕಂದ್ರೆ ಪರಿಸ್ಥಿತಿ ಅಷ್ಟು ಸರಳವಾಗಿರಲಿಲ್ಲ. ಹಿರೋಶಿಮಾ ಮೇಲೆ ಬಾಂಬ್ ಬಿದ್ದ ಮೇಲೂ ಜಪಾನ್ನ ಸುಪ್ರೀಂ ವಾರ್ ಕೌನ್ಸಿಲ್ ಇದೆಯಲ್ಲ, ಅವರಲ್ಲಿ ಶರಣಾಗತಿಯ ಬಗ್ಗೆ ಒಮ್ಮತ ಮೂಡಿ ಇರಲಿಲ್ಲ. ಮಿಲಿಟರಿ ನಾಯಕರು ಇನ್ನೂ ಯುದ್ಧ ಮುಂದುವರಿಸೋಕೆ ಒಲವು ತೋರ್ತಿದ್ರು. ಆಗ America ತಮ್ಮ ಹತ್ರ ಇಂಥ ಬಾಂಬುಗಳು ಇನ್ನೂ ಇವೆ, ದಾಳಿ ನಿಲ್ಲೋದಿಲ್ಲ ಅಂತ ತೋರಿಸ್ಬೇಕಿತ್ತು. ಒಂದು ಬಾಂಬಿಂದ ಜಪಾನ್ ಬಗ್ಗಿಲಿಲ್ಲ ಅಂದಾಗ ಎರಡನೇ ಬಾಂಬ್ ಹಾಕುವ ಮೂಲಕ ಒತ್ತಡವನ್ನ ಇನ್ನಷ್ಟು ಹೆಚ್ಚಿಸುವ ತಂತ್ರ ಇದಾಗಿತ್ತು ಅಂತ ಹೇಳಲಾಗುತ್ತೆ.
ಅಷ್ಟೇನಾ? ಬೇರೆ ಫ್ಯಾಕ್ಟರ್ಸ್ ಇರ್ಲಿಲ್ವಾ?
ಇತ್ತು. ಇನ್ನೊಂದು ಮಹತ್ವದ ಘಟನೆ ನಡೆತು. ಆಗಸ್ಟ್ 8-9ರ ಮಧ್ಯರಾತ್ರಿ, ಅಂದ್ರೆ ನಾಗಸಾಕಿ ಬಾಂಬ್ಗೆ ಕೆಲವೇ ಗಂಟೆಗಳ ಮೊದಲು ಸೋವಿಯತ್ ಯೂನಿಯನ್ ಜಪಾನ್ ವಿರುದ್ಧ ಯುದ್ಧ ಘೋಷಿಸಿ ಅವರ ವಶದಲ್ಲಿದ್ದ ಮಂಚೂರಿಯ ಮೇಲೆ ದೊಡ್ಡ ಪ್ರಮಾಣದ ದಾಳಿ ಶುರು ಮಾಡಿತ್ತು.
ಹೌದು, ಅದು ಒಂದು ದೊಡ್ಡ ಹೊಡೆತ ಅಲ್ವಾ ಜಪಾನ್ಗೆ?
ಖಂಡಿತ. ಸೋವಿಯತ್ ದಾಳಿನೂ ಜಪಾನ್ನ ಶರಣಾಗತಿಯ ನಿರ್ಧಾರದ ಮೇಲೆ, ಅವರು ಆಗಸ್ಟ್ 15ರಂದು ಶರಣಾಗೋದಾಗಿ ಘೋಷಿಸಿದ್ರು, ಬಹಳ ದೊಡ್ಡ ಪ್ರಭಾವ ಬೀರಿತು. ಹಾಗಾಗಿ ಎರಡನೇ ಬಾಂಬ್ ಒಂದೇ ಕಾರಣ ಅಲ್ಲ, ಸೋವಿಯತ್ ಎಂಟ್ರಿನೂ ಒಂದು ಮುಖ್ಯ ಕಾರಣ ಅಂತ ಕೆಲವರು ವಾದಿಸ್ತಾರೆ.
ಹಾಗಿದ್ರೆ ಎರಡನೇ ಬಾಂಬ್ನ ಅವಶ್ಯಕತೆ ಇತ್ತಾ ಇಲ್ವಾ ಎನ್ನೋದು ಇವತ್ತಿಗೂ ಕ್ಲಿಯರ್ ಇಲ್ಲ.
ಕ್ಲಿಯರ್ ಕಟ್ಟಾಗಿ ಹೇಳೋದು ಕಷ್ಟ. ಇದರ ನೈತಿಕತೆಯ ಬಗ್ಗೆನೇ ದೊಡ್ಡ ಚರ್ಚೆ ಇದೆ.
ಆ ನೈತಿಕತೆಯ ಬಗ್ಗೆ ಹೇಳಿ.
ಒಂದು ವಾದ ಏನಂದ್ರೆ, ಈ ಬಾಂಬ್ಗಳನ್ನ ಹಾಕದೇ ಇದ್ದಿದ್ರೆ America ಜಪಾನ್ ಮೇಲೆ ನೆಲದ ಮೂಲಕ ದೊಡ್ಡ ದಾಳಿ ಮಾಡಬೇಕಾಗಿತ್ತು.
ಹೌದು.
ಆ ಥರದ ದಾಳಿ ನಡೆದಿದ್ರೆ ಅಂದಾಜಿನ ಪ್ರಕಾರ ಲಕ್ಷಾಂತರ ಅಮೆರಿಕನ್ ಸೈನಿಕರು ಮತ್ತು ಅದಕ್ಕಿಂತ ಹೆಚ್ಚು ಜಪಾನಿ ಸೈನಿಕರು ಹಾಗೂ ನಾಗರಿಕರು ಸಾಯ್ತಿದ್ರು. ಹಾಗಾಗಿ ಬಾಂಬ್ಗಳು ಆ ಭೀಕರ ಯುದ್ಧವನ್ನ ಬೇಗ ಮುಗಿಸಿ ಕೊನೆಗೆ ನೋಡಿದ್ರೆ ಹೆಚ್ಚು ಜೀವಗಳನ್ನ ಉಳಿಸಿದ್ವು ಅನ್ನೋದು ಒಂದು ವಾದ.
ಇದು ಒಂದು ಪರ್ಸ್ಪೆಕ್ಟಿವ್. ಇನ್ನೊಂದು?
ಇನ್ನೊಂದು ವಾದ ಇದಕ್ಕೆ ವಿರುದ್ಧವಾದದ್ದು. ಜಪಾನ್ ಆಗ್ಲೇ ಸೋಲಿನ ಅಂಚಿನಲ್ಲಿತ್ತು. ಅವರ ನೌಕಾಪಡೆ ಬಹುತೇಕ ನಾಶವಾಗಿತ್ತು. ನಗರಗಳ ಮೇಲೆ ಸತತ ಬಾಂಬ್ ದಾಳಿ ನಡೀತಿತ್ತು. ಸೋವಿಯತ್ ಎಂಟ್ರಿ ಆದ್ಮೇಲಂತೂ ಅವರಿಗೆ ಗೆಲ್ಲೋ ಚಾನ್ಸೇ ಇರಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅಣುಬಾಂಬ್ನಂಥ ಭೀಕರ ಅಸ್ತ್ರವನ್ನ, ಅದರಲ್ಲೂ ನಾಗರಿಕರ ಮೇಲೆ ಎರಡು ಬಾರಿ ಬಳಸುವುದು ಅನೈತಿಕ ಮತ್ತು ಅನಗತ್ಯವಾಗಿತ್ತು ಅನ್ನೋದು ಇನ್ನೊಂದು ಪ್ರಬಲವಾದ.
ವಿಶೇಷವಾಗಿ ಎರಡನೇ ಬಾಂಬ್ ಬಗ್ಗೆ ಈ ಪ್ರಶ್ನೆ ಜಾಸ್ತಿ ಬರುತ್ತೆ ಅಲ್ವಾ?
ಹೌದು. ಮೊದಲ ಬಾಂಬ್ನ ಆಘಾತದಿಂದ ಚೇತರಿಸುವಕ್ಕೆ ಅಥವಾ ಶರಣಾಗತಿಯ ಬಗ್ಗೆ ನಿರ್ಧಾರ ತಗೊಳ್ಳೋಕೆ ಜಪಾನ್ಗೆ ಸಾಕಷ್ಟು ಸಮಯ ಕೊಡ್ಲಿಲ್ಲ.
ಕೇವಲ 3 ದಿನದಲ್ಲಿ ಎರಡನೇ ಬಾಂಬ್ ಹಾಕಿದ್ದು ಯಾಕೆ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಈ ವಾದ ವಿವಾದಗಳು ಇಂದಿಗೂ ಮುಂದುವರೆದಿವೆ.
ಹಾಗಾಗಿ ನಾವು ನೋಡಿದ ಹಾಗೆ ಎರಡು ವಿಭಿನ್ನವಾದ ಸಂಕೀರ್ಣವಾದ ಅಣುವಸ್ತ್ರ ತಂತ್ರಜ್ಞಾನಗಳು, uranium, plutonium, gun type, implosion type. ಮತ್ತೆ ಆ ನಗರಗಳನ್ನ ಆಯ್ಕೆ ಮಾಡಿದ್ರ ಹಿಂದೆ ಇದ್ದ ಸೈನಿಕ, ಭೌಗೋಳಿಕ ಮತ್ತು ಮಾನಸಿಕ ಕಾರಣಗಳು.
ಹೌದು.
ಮತ್ತು ಕೊನೆಗೆ ಆ ಎರಡನೇ ಬಾಂಬ್ನ ಅವಶ್ಯಕತೆ ಮತ್ತು ನೈತಿಕತೆಯ ಬಗೆಗಿನ ನಿರಂತರ ಚರ್ಚೆ. ಇವೆಲ್ಲವೂ ಸೇರಿ ಇತಿಹಾಸದ ಆ ಕರಾಳ ದಿನಗಳನ್ನ ರೂಪಿಸಿವೆ.
ನಿಖರವಾಗಿ ಹೇಳಿದ್ರಿ. ಈ ಘಟನೆಗಳು, ಹಿರೋಶಿಮಾ ಮತ್ತು ನಗಾಸಾಕಿ, ಇವು ಯುದ್ಧದ ಇತಿಹಾಸದಲ್ಲಿ ಅಣುವಸ್ತ್ರಗಳನ್ನು ಬಳಸಿದ ಏಕೈಕ ಉದಾಹರಣೆಗಳಾಗಿ ಉಳಿದಿವೆ. ಇಲ್ಲಿವರೆಗೂ ಬೇರೆಲ್ಲೂ ಬಳಕೆಯಾಗಿಲ್ಲ.
ಹೌದು, ಅದೃಷ್ಟವಶಾತ್.
ಹೌದು. ಆದರೆ ಈ ಘಟನೆಗಳು ಜಾಗತಿಕ ರಾಜಕೀಯದ ಮೇಲೆ, ಶಸ್ತ್ರಾಸ್ತ್ರಗಳ ನಿಯಂತ್ರಣದ ಬಗೆಗಿನ ನಮ್ಮ ಯೋಜನೆಗಳ ಮೇಲೆ ಮತ್ತು ಒಟ್ಟಾರೆಯಾಗಿ ಮಾನವೀಯತೆಯ ಮೇಲೆ ಒಂದು ಶಾಶ್ವತವಾದ ಪರಿಣಾಮ ಬೀರಿದೆ. ಆ ಗುರುತು ಇಂದಿಗೂ ಮಾಸಿಲ್ಲ.
ನಿಜ. ಒಂದು ವೇಳೆ ಅಂದು ಕೇವಲ ಒಂದೇ ಒಂದು ಬಾಂಬ್ ಹಾಕಿದ್ರೆ ಏನಾಗ್ತಿತ್ತು? ಅಥವಾ ನೀವು ಹೇಳಿದ ಹಾಗೆ ಅಂದು ಕೊಕುರಾದಲ್ಲಿ ಮೋಡಗಳೇ ಇರ್ಲಿಲ್ಲ ಅಂದಿದ್ರೆ, ನಾಗಾಸಾಕಿಯ ಬದಲು ಕೊಕುರಾ ಮೇಲೆ ಬಾಂಬ್ ಬಿದ್ದಿದ್ರೆ?
ಹೌದು, ಇತಿಹಾಸದ ಏನಾಗುತ್ತಿತ್ತು ಪ್ರಶ್ನೆಗಳಿವು. ಇವು ನಮ್ಮನ್ನ ಇವತ್ತಿಗೂ ಆಲೋಚನೆಗೆ ಹಚ್ಚುತ್ತವೆ. ಆ ನಿರ್ಧಾರಗಳ ಪರಿಣಾಮಗಳನ್ನ ನಾವು ಇಂದಿಗೂ ಅನುಭವಿಸುತ್ತಿದ್ದೇವೆ.
ಖಂಡಿತ. ಈ ಆಳವಾದ ಚರ್ಚೆಗೆ ಧನ್ಯವಾದಗಳು. ಇದು ನಿಜವಾಗಿಯೂ ನಮ್ಮೆಲ್ಲರನ್ನೂ ಯೋಚನೆಗೆ ಹಚ್ಚುವ ವಿಷಯ.
ನಿಮಗೂ ಧನ್ಯವಾದಗಳು.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.